ನಮಸ್ತೆ ಎಲ್ರಿಗೂ. ಇವತ್ತು ಅರಿಶಿನ ಎಲೆದ್ದು ಹಿಟ್ಟು ಮಾಡುವಂಥ ನಾಗರ ಪಂಚಮಿ ಸ್ಪೆಷಲ್. ನೋಡಿ, ತುಂಬ ಸೊಂಪಾಗಿ ಅರಿಶಿನ ಎಲೆ ಬೆಳೆದಿದೆ, ಚಂದ ಚಂದ ಇದೆ. ನೋಡುವಾಗ ಯಾರಿಗಾದರೂ ಮಾಡುವಂತ ಅನಿಸತ್ತೆ. ಹಾಗಾಗಿ ನಾನು ಸಹ ಅರಿಶಿನ ಎಲೆದ್ದು ಹಿಟ್ಟು ಮಾಡುವ ಅಂತ, ಹಿಟ್ಟು ಯಾರಿಗಾದರೂ ಮಾಡುವಂತ ಅನ್ನಿಸ್ಬೋದು. ಈ ವಿಡಿಯೋ ನೋಡಿ ಖಂಡಿತ ಟ್ರೈ ಮಾಡಿ, ಗೊತ್ತಿಲ್ಲದವರು. ನೋಡಿ, ಇದು ಗೀತಾ ಮಾಮಿ ಮನೆಯಲ್ಲಿ ಅರಿಶಿನ ಎಲೆ ಬೆಳೆದಿರೋದು. ಹೀಗೆ ಮಾತಾಡ್ತಾ ಇರುವಾಗ ಅವರು ಮಾಡ್ತೇನೆ ಅಂತ ಹೇಳಿದರು, ನಾನು ಸಹ ಮಾಡುವ ಅಂತ ಹೇಳಿ ಎಲೆ ಕಟ್ ಮಾಡ್ತಾ ಇದ್ದೇನೆ. ಅದು ಕಟ್ ಮಾಡುವಾಗಲೇ ಅದರ ಒಂದು ಪರಿಮಳ ತುಂಬ ಚೆನ್ನಾಗಿದೆ. ಆ ಪರಿಮಳಕ್ಕೆ ಎಲೆ ತಿನ್ನುವಂತ ಅನಿಸತ್ತೆ. ಇದು ಹಿಟ್ಟು ರೆಡಿಯಾಗಿದೆ ನೋಡಿ. ಕರೆಂಟ್ ಇಲ್ಲದ ಕಾರಣ ಕಲ್ಲಲ್ಲಿ ಆಡಿಸಿದ್ದು. ಜೊತೆಗೆ ನಮ್ಮ ಅಪ್ಪು ನೋಡಿ ಬೆಲ್ಲ ತುರಿತಾ ಇದ್ದಾನೆ. ಸ್ಪೆಷಲ್ ಮಾಡುವಾಗ ಸ್ವಲ್ಪ ಒಂದು ಕೈ ಇರತ್ತೆ ಒಂದು ಎಲ್ಲ ಸ್ಪೆಷಲಲ್ಲಿ. ನೋಡಿ, ತೆಂಗಿನಕಾಯಿ ಸಹ ತುರಿದಿಟ್ಟಿದ್ದಾನೆ ಆಗಲೇ, ಬೆಲ್ಲ ತುರಿತಾ ಇದ್ದಾನೆ. ಅರಿಶಿನ ಎಲೆ ರೆಡಿಯಾಗಿದೆ, ಸ್ವಲ್ಪ ಕ್ಲೀನ್ ಮಾಡಬೇಕಷ್ಟೇ ಅದನ್ನ ಈಗ. ಬೆಲ್ಲ ಮತ್ತು ತೆಂಗಿನಕಾಯಿ ತುರಿಯನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾ ಇದ್ದಾನೆ ಅಪ್ಪು. ಇವತ್ತು ನನಗೆ ಕಿಚನಲ್ಲಿ ಹೆಲ್ಪ್ ಮಾಡೋಕ್ಕೆ ಫುಲ್ ಅಪ್ಪು. ಅದು ಒಬ್ಬರು ಮಾಡ್ಬೋದು, ಆದರೆ ಸ್ವಲ್ಪ ಲೇಟ್ ಆಗತ್ತೆ. ಇಬ್ಬರು ಇದ್ದರೆ ಸ್ವಲ್ಪ ಕೆಲಸ ಈಸಿಯಾಗಿ ಬೇಗ ಮಾಡಿ ಮುಗಿಸ್ಬೋದು. ಹಾಗಾಗಿ ಈ ಕೆಲಸದಲ್ಲಿ ನನ್ನ ಸಹಾಯಕ್ಕೆ ನನ್ನ ಮಗ. ಮಿಕ್ಸಿಂಗ್ ಮಾಡ್ತಾ ಇದ್ದೇನೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲನ. ಇದಕ್ಕೆ ಏಲಕ್ಕಿ ಸಹ ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಪರಿಮಳ ಇರುತ್ತೆ. ಎಲೆಗೆ ಈ ಥರ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಅಗಲ ಮಾಡಿ ಮಧ್ಯಕ್ಕೆ ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡಿದ್ದನ್ನ ಹಾಕಿಕೊಂಡ್ರೆ ಫೋಲ್ಡ್ ಮಾಡಿ ಬೇಯಕ್ಕಿಟ್ಟರೆ ಅರಿಶಿನ ಎಲೆದು ಹಿಟ್ಟು ರೆಡಿ ಆಗತ್ತೆ. ಎಲ್ಲರೂ ನಾಗರ ಪಂಚಮಿಗೆ ಇದು ಸ್ವಲ್ಪ ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ ಈ ರೆಸಿಪಿ ಮಾಡೋದು. ಇಲ್ಲಿ ನಾವೆಲ್ಲ ದಕ್ಷಿಣ ಕನ್ನಡದಿಂದ ಕೊಡಗಿಗೆ ಬಂದವರಾದ ಕಾರಣ ನಮಗೆ ಗೊತ್ತಿದೆ, ಮಾಡ್ತಾ ಇರ್ತೇವೆ. ಆದರೆ ಕೊಡಗಿನಲ್ಲಿ ಇದು ನನಗೆ ಗೊತ್ತಿರೋ ರೀತಿಲಿ ಸ್ವಲ್ಪ ಕಮ್ಮಿ. ಈ ಥರ ಫೋಲ್ಡ್ ಮಾಡಿ, ಎಲೆ ಇದ್ದರೆ ಈ ಥರ ಫೋಲ್ಡ್ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ ಎಲೆ ಕಮ್ಮಿ ಇದೆ ಅಂತ ಹೇಳಿದರೆ ಬಾಳೆ ಎಲೆಯಲ್ಲಿ ಒಂದು ತುಂಡು ಅರಿಶಿನ ಎಲೆ ಇಟ್ಟರು ಸಾಕಾಗತ್ತೆ ಪರಿಮಳಕ್ಕೆ ತಕ್ಕ. ನನಗೆ ಬೇಕಾದಷ್ಟು ಎಲೆ ಇತ್ತು, ಆದ ಕಾರಣ ನನಗೆ ಅರಿಶಿನ ಎಲೆದು ಸಮಸ್ಯೆ ಇರಲಿಲ್ಲ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೋತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅರಿಶಿನ ಎಲೆಯಲ್ಲಿ ಹಿಟ್ಟು ತಯಾರಿಸಿ ತಿನ್ನಿ, ಹೇಗಿದೆ ಅಂತೇಳಿ ಕಮೆಂಟಲ್ಲಿ ಹೇಳಿ ನನಗೆ. ನೀವು ಮಾಡಿರೋ ರೆಸಿಪಿ ಹೇಗಾಯಿತು, ಕರೆಕ್ಟಾಗಿದೆಯಾ ಹೇಗೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹೇಳಿ. ನಿಮ್ಮ ಕಮೆಂಟಿಗೆ ನಾನು ಕಾಯ್ತಾ ಇರ್ತೇನೆ. ಅರಿಶಿನ ಎಲೆ ಹಿಟ್ಟು ರೆಡಿಯಾಗಿದೆ ಬೆಂದಾದ ಮೇಲೆ ನೋಡಿ. ಅದೊಂದು ಅದರ ಪರಿಮಳ ನಾನು ನಿಮಗೆ ತೋರ್ಸೋಕ್ಕಾಗಲ್ಲ, ಹೇಗಿದೆ ಅಂತ ಮಾತ್ರ ತೋರಿಸ್ಬೋದು ನಾನು. ತುಂಬ ಪರಿಮಳ ಇರುತ್ತೆ ನೋಡಿ, ರೆಡಿಯಾಗಿದೆ. ಮಧ್ಯದಲ್ಲಿ ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಹಾಕಿರೋದು ಹಾಗೆ ಇದೆ, ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ಖಂಡಿತ ಈ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.